ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ ಸಂಜನ ಅವ್ರ ಜೊತೆ ಡ್ಯಾನ್ಸ್ ಸಾಂಗ್ ಮಾಡಿ ಏನೇನೋ ಆಗೋಗ್ಬಿಡ್ತೇನೆ ನನ್ನ ಲೈಫ್ ಅಲ್ಲಿ ಇಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿರ್ಲಿಲ್ಲ ನಂದೋರ್ದು ಮದುವೆ ಆಗುತ್ತೆ ಹಂಗೆ ಹಂಗೆ ಅಂತೆಲ್ಲ ತುಂಬಾ ರೂಮರ್ಸ್ ಮಾಡಿದ್ರು ನಂಗೊಬ್ರು ಫೋನ್ ಮಾಡಿದ್ರು ನನ್ ಪರ್ಚದವ್ರನ್ನೇ ಏ ಏನಪ್ಪ ಸುಂಜನ್ ಜೊತೆ ಮದುವೆ ಅಂತ ಏ ಇಲ್ಲ ಸರ್ ಏ ಸುಂದನ ನನ್ಗೆ ಗೊತ್ತು ನನಗೇನು ಗೊತ್ತಿಲ್ಲ ನನ್ನ ಮದುವೆ ಜೊತೆ ಇದ್ ಅವ್ರಿಗೆ ಗೊತ್ತಂತ ಹೆಂಗೆ ಅಂತ ನಂಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಸುಂದನ್ ಅವರೆ ನೀವು ದಯವಿಟ್ಟು ಹೇಳ್ಬಿಡಿ ಎಲ್ಲಾರ್ ಮುಂದೆ ಮುಖ್ಯ ಸುಮುನಮ್ಮ ಇದೊಂದು ಕ್ಲ್ಯಾರಿಫಿಕೇಷನ್ ಕೊಡ್ಬೇಕಿತ್ತು ಇದು ಮೀಡಿಯಾದಲ್ಲಿ ಇಂಡಸ್ಟ್ರಿ ಅಂದ್ರೆ ಫ್ಯಾಮಿಲಿಸ್ ಕಡೆಯಿಂದನು ಎಲ್ಲ ಪ್ರೆಷರ್ ಅದಕ್ಕೆ ಕ್ವೆಶನ್ಸ್ ಬರಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಬಟ್ ಹಿಸ್ ಮಾಲ್ ಲೈಕ್ ದ ಫ್ರೆಂಡ್ ಆರ್ ಇಸ್ ಮಾಲ್ ಲೈಕ್ ದ ಬ್ರದರ್ ಟು ಮೀ

ಏನ್ ಬೇಕಾದ್ರೂ ಅವ್ರು ಬರ್ಕೊಳ್ಳಿ ಜಾಗ ಇರುತ್ತೆ ನೀವೊಂದ್ಸತಿ ಕ್ಲಾರಿಟಿ ಕೊಟ್ಟ ಮೇಲೆ ಅವ್ರಿಗೆ ನೀನ್ ಮಾತಾಡಕ್ಕೆ ಜಾಗ ಇರಲ್ಲ ಯಾಕಂದ್ರೆ ಇಲ್ಲಿ ಹೇಳ್ನಲ್ಲ ಈಗ ಮೈನ್ ಮೀಡಿಯಾ ಇವತ್ತು ಅದ್ ಮಾಡೋದಿಲ್ಲ ಈ ಸಣ್ಣ ಪುಟ್ಟ ಇವರು ಟ್ರೋಲ್ ಅವರು ಇವರು ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅದು